ಚನ್ನಗಿರಿ ತಾಲ್ಲೂಕು ರೈತ ಸಂಘ ಹಸಿರು ಸೇನೆ ನೇತೃತ್ವದಲ್ಲಿ ಬೃಹತ್ ರೈತ ಹೋರಾಟ, ಟ್ರ್ಯಾಕ್ಟರ್ ರ್ಯಾಲಿ, ರಾಷ್ಟ್ರೀಯ ಹೆದ್ದಾರಿ ಬಂದ್, ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ದಾವಣಗೆರೆ ಜಿಲ್ಲಾಡಳಿತ ಮತ್ತು ಚನ್ನಗಿರಿ ತಾಲೂಕು ಆಡಳಿತಾಧಿಕಾರಿಗಳ ವಿರುದ್ಧ ಬುಧವಾರ ಬೃಹತ್ ಟ್ರ್ಯಾಕ್ಟರ್ ರ್ಯಾಲಿ ಸಹಿತ ಭಾರೀ ಪ್ರತಿಭಟನೆಯನ್ನ ನಡೆಸಲಾಯಿತು. ರೈತರ ಸಮಸ್ಯೆಗಳಿಗೆ ಸ್ಪಂದಿಸದ ಆಡಳಿತದ ಧೋರಣೆಯನ್ನ ಖಂಡಿಸಿ ರೈತರು ರಾಷ್ಟ್ರೀಯ ಹೆದ್ದಾರಿಯನ್ನ ತಾತ್ಕಾಲಿಕವಾಗಿ ಬಂದ್ ಮಾಡಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರೈತರ ಮೇಲೆ ನಡೀತಾ ಇರುವ ದೌರ್ಜನ್ಯಗಳು ಹಾಗೂ ಕೆರೆಗಳಲ್ಲಿ ಹೂಳು ಮಣ್ಣು ತುಂಬಲು ಅವಕಾಶ ನೀಡದೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುವುದರಿಂದ ಕೆರೆಗಳಲ್ಲಿ ಹೂಳು ತುಂಬಿ ನೀರು ಬಳಕೆಗೆ ಅಯೋಗ್ಯವಾಗಿದ್ದರೂ ಆಡಳಿತ ಕಣ್ಣು ಮುಚ್ಚಿ ಕುಳಿತಿದೆ ಎಂದು ರೈತರು ಆರೋಪವನ್ನ ಮಾಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ರೈತರು ತಮ್ಮ ತಮ್ಮ ತೋಟಗಳಿಗೆ ಟ್ರ್ಯಾಕ್ಟರ್ ಮೂಲಕ ಮಣ್ಣು ತುಂಬಿಕೊಳ್ಳಲು ಮುಂದಾದಾಗ ಅಧಿಕಾರಿಗಳು ಅಡ್ಡಿಯನ್ನ ಪಡಿಸ್ತಾ ಇದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆ ಚನ್ನಗಿರಿ ನಗರದ ಮೂಲಕ ಟ್ರ್ಯಾಕ್ಟರ್ಗಳೊಂದಿಗೆ ರ್ಯಾಲಿ ನಡೆಸಿದ ರೈತರು ಗಾಂಧಿ ವೃತ್ತದಲ್ಲಿ ಜಮಾಯಿಸಿ ಜಿಲ್ಲಾಡಳಿತ ಹಾಗೂ ತಾಲೂಕಾ ಆಡಳಿತದ ವಿರುದ್ಧ ಘೋಷಣೆಯನ್ನ ಕೂಗಿದ್ದಾರೆ. ಬಳಿಕ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಆಡಳಿತದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಉಚ್ಚೇನಹಳ್ಳಿ ಮಂಜುನಾಥ, ಚನ್ನಗಿರಿ ತಾಲೂಕು ಅಧ್ಯಕ್ಷ ರವಿಕುಮಾರ್ ಯಲ್ಲೇನಹಳ್ಳಿ, ನವೀನ್ ಮಂಜುನಾಥ ಜೋಳದಾಳ, ಹೊದಿಗೆರೆ ರಮೇಶ್, ಪ್ರಭು, ಗಾದ್ರಿ ರಾಜು ಸೇರಿದಂತೆ ಸಂಘಟನೆಯ ಹಿರಿಯರು, ಮುಖಂಡರು ಭಾಗವಹಿಸಿದ್ರು. ಇದೇ ವೇಳೆ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಪಕ್ಷಾತೀತವಾಗಿ ರೈತರ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದು, ಚನ್ನಗಿರಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ನೂರಾರು ರೈತ ಮಿತ್ರರು ಟ್ರ್ಯಾಕ್ಟರ್ಗಳೊಂದಿಗೆ ಭಾಗವಹಿಸಿ ರೈತರ ಒಗ್ಗಟ್ಟನ್ನ ಪ್ರದರ್ಶನ ನೀಡಿದ್ದಾರೆ. Bureau report Devaraj Kenelli Hanklu, NKS TV4, Davanagere.
ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡೋದಿಷ್ಟೇ, ನಾವು ಮಣ್ಣು ಅಂದ್ರೆ ಬಂಗಾರ ಅಂತ ತಿಳ್ಕೊಂಡಿದೀವಿ, ಮಣ್ಣು ಅಂದ್ರೆ ಹೊನ್ನು ಅಂತ ತಿಳ್ಕೊಂಡಿದೀವಿ. ಜಿಲ್ಲಾಧಿಕಾರಿಗಳೇ, ಬಿಜೆಪಿ ಕಾಂಗ್ರೆಸ್ ಮಧ್ಯದ ಜಗಳದಲ್ಲಿ ರೈತರಿಗೆ ಅನ್ಯಾಯ ಮಾಡಬೇಡ್ರಿ. ನಾವು ಮಣ್ಣು ಕೇಳ್ತಿರೋದು ವ್ಯವಸಾಯಕ್ಕೋಸ್ಕರ. ನಾವೇನು ಇಟ್ಟಿಗೆ ಬಟ್ಟಿ ಮಾಡಬೇಕು ಅಥವಾ ಇಟ್ಟಿಗೆ ಮಾರಾಟ ಮಾಡಬೇಕು ಅಥವಾ ಬೇರೆಯವ್ರಿಗೆ ಯಾರಿಗಾರ ಮಾರಾಟ ಮಾಡಬೇಕು ಅಂತಲ್ಲ. ನಾವು ನಮ್ಮ ವ್ಯವಸಾಯಕ್ಕೋಸ್ಕರ ಚಿನ್ನ ಆದಂತ ಮಣ್ಣನ್ನ ಕೇಳ್ತಾ ಇದೀವಿ. ತಾವು ದಯವಿಟ್ಟು ಕಮರ್ಷಿಯಲ್ ಒಡೆಯರಿಗೆ ಬಿಡ್ರಿ, ರೈತರು ಏನ್ ತೋಟಕ್ಕೆ ಒಳ್ಕಣ ಅಂತವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು. ಎಲ್ಲಿವರೆಗೂ ನೀವು ಅವಕಾಶ ಮಾಡ್ಕೊಡೋದಿಲ್ವೋ ಅಲ್ಲಿವರೆಗೂ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ. ಯಾವ ಕಾರಣಕ್ಕೂ ಚಳವಳಿಗಳನ್ನ ವಾಪಸ್ ತಗೊಳೋದಿಲ್ಲ. ಈಗಾಗಲೇ ಚನ್ನಗಿರಿ ತಾಲೂಕಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ನಾಳೆ ದಾವಣಗೆರೆಯಲ್ಲೂ ಮಾಡ್ತಾ ಇದೀವಿ. ನೀವು ಯಾರ್ಯಾರು ಕಳ್ತನ ಹೊಡಿತೀರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ, ನಾವು ಬೇಕು ಬೇಡ ಅಂತ ಹೇಳಲ್ಲ. ಆದ್ರೆ ರೈತರಿಗೆ ಮಾತ್ರ ಅವಕಾಶ ಕೊಡ್ಬೇಕು ಅಂತೇಳಿ ಒತ್ತಾಯಿಸ್ತಿದ್ದೀವಿ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಲೇಬೇಕು, ಬಂದು ತೀರ್ಮಾನ ಹೇಳ್ಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ.
ಬಿಸಿಲಲ್ಲಿ ಬೇಯ್ದುತ್ತಿರೋ ಅಂತ ರೈತನ ಬೆನ್ನೆಲುಬಾಗಿ ಯಾವುದೇ ರಾಜಕಾರಣಿಗಳಾಗ್ಲಿ ನಿಂತಿಲ್ಲ. ಇವತ್ತು ಅವರ ಕ್ರಷರ್ಗಳು ಇನ್ನೊಂದು ಮತ್ತೊಂದು ಗಣಿಗಳು ನಡೀತಾನೆ ಇದಾವೆ.
ನಡೀತಾನೆ ಇದಾವೆ. ಆದ್ರೆ ಇವತ್ತೊಬ್ಬ ರೈತ ತನ್ನ ಹೊಲಕ್ಕೆ ತಾನು ಮಣ್ಣು ಹೊಡ್ಕೊಂತಾನೆ ಅಂತಂದ್ರೆ ನೂರಾರು ಕಾನೂನುಗಳನ್ನ ಅವನಿಗೆ ಗೌರ್ಮೆಂಟ್ ಕಟ್ಟಕ್ಕೆ ಇವತ್ತು ತಾಲೂಕು ಆಡಳಿತ, ಜಿಲ್ಲಾಡಳಿತ ಇವತ್ತು ಪ್ರಯತ್ನ ಪಡ್ತಿದ್ದೀರಿ. ಇದು ಎಷ್ಟು ಮಟ್ಟಿಗೆ ಸಮಜಾಯಿಸಿ ಇರ್ಬೋದು? ಅರೆ, ಅವ್ನು ಪ್ರತ್ಯಕ್ಷವಾಗಿ ಎಲ್ಲ ಪರೋಕ್ಷವಾಗಿ ನಿಮಗೆ ಸಪೋರ್ಟ್ ಮಾಡ್ತದಲ್ಲ. ಕೆರೆ ಹೂಳೆತ್ತದಕ್ಕೆ ಸಪೋರ್ಟ್ ಮಾಡ್ತಿದ್ದಾನೆ, ಅಂತರ್ಜಲ ಇಂಪ್ರೂವ್ ಆಗಕ್ಕೆ ಸಪೋರ್ಟ್ ಮಾಡ್ತಿದ್ದಾನೆ. ಮಳೆ ಬಂದಾಗ ನಮಗ್ ಗೊತ್ತಿರೋ ಪ್ರಕಾರ ಕೆಲವೊಂದು ಕೆರೆಗಳು ಮಳೆ ಬಂದಾಗ ಎರಡನೇ ಮಳೆಗೆ ಕೆರೆ ತುಂಬಿರ್ತವೆ. ಎರಡನೇ ಮಳೆ ಕೆರೆ ತುಂಬಿರ್ತವೆ. ಎರಡನೇ ಮಳೆ ಕೆರೆ ತುಂಬಿರ್ತವೆ ಅಂದ್ರೆ ಏನರ್ಥ? ಅದ್ರ ಮಣ್ಣೈತೆ ಉರುಳೈತೆ ಅಂತಲ್ವಾ? ಅದನ್ನ ನಾವೇ ರೈತರು ನಿಮಗೆ ಬಾಯಲ್ಲಿ ಸಪೋರ್ಟ್ ಮಾಡ್ತಿದೀವಿ, ಬಹಿರಂಗವಾಗಿ ಸಪೋರ್ಟ್ ಮಾಡ್ತಿದೀವಿ. ಕೆರೆಯಲ್ಲಿರೋ ಹೂಳು ತೆಗೆದು ಅದರ ಫಲವತ್ತತೆಯನ್ನ ಯೂಸ್ ಮಾಡ್ಕೊಂಡು ಇವತ್ತು ಗಿಡಗಳು ಹಾಕಂತಿದೀವಿ, ಹೊಲಕ್ ಬಿತ್ಕೊಂತಿದೀವಿ, ಜೊತೆಗೆ ನಿಮಗೆ ಸಹಕಾರನ ಮಾಡ್ತಿದೀವಿ. ಇಂಥ ಒಂದು ಸಂಯಮವನ್ನ ಕಳೆದುಕೊಂಡು ಇವತ್ತು ರೈತನ ಇವತ್ತು ಬೀದಿಗಿಳಿಸ್ತೀರಿ. ಇವತ್ತು ಬೆಳಗಿಂದ ಸಂಜೆ ತನಕ ಹೊಲದಾಗೆ ಕೂಲಿ ಮಾಡಿದ್ರು ಕೂಡ 150-200 ರೂಪಾಯಿ ದುಡ್ಕೊಂಡು ಮನೆಗೆ ಹೋಗುವಂತ ಎಷ್ಟೋ ಕೂಲಿಗಾರರು ಇವತ್ತು ಒಂದ್ ದಿವಸ ಕೂಲಿ ಬಿಟ್ಟು ಇವತ್ತು ಬಂದಾರೆ. ಇವತ್ತು ಕೂಲಿ ಮಾಡಕ್ಕಿಲ್ಲ ಅಂದ್ರೆ ಇವತ್ತು ಅನ್ನ ಇಲ್ಲ ಅವ್ರ ಮನೆಗೆ. ಇವತ್ತು ಐಷಾರಾಮಿ ಜೀವನಗಳು ರೈತರನ್ನ ನೋಡಿ ನಮ್ಮ ಜನಗಳ ತಲೆ ತೋರಿಸಿ, ರೈತರುಗಳು ತೋರಿಸಿ ಇವತ್ತು ರಾಜಕಾರಣಿಗಳು ಬೆಳಿತಿದ್ದಾರೆ.